Shrinivasa Consultancy. One place for all government solutions.
ನಮಸ್ಕಾರ ರೈತ ಬಾಂಧವರೇ, ಪಿ ಎಂ ಕಿಸಾನ್ 2025-26 ಅರ್ಜಿ ಆಹ್ವಾನ. ನೀವು ಪಿ ಎಂ ಕಿಸಾನ್ ಯೋಜನೆಯ ಲಾಭ ಪಡೆಯಲು ಅರ್ಜಿ ಸಲ್ಲಿಸಲು ಬಯಸುತ್ತಿದ್ದರೆ ಈ ಮಾಹಿತಿಯು ನಿಮಗೆ ಸಹಾಯ ಮಾಡಲಿದೆ. ಅರ್ಹತೆ: 15 ಸೆಂಟ್ಸ್ಗಿಂತ ಹೆಚ್ಚಿನ ಕೃಷಿ ಭೂಮಿ ಹೊಂದಿರುವವರು. ಅರ್ಜಿದಾರರ ಹೆಸರಲ್ಲಿ ಭೂಮಿ ನೋಂದಾಯಿತವಾಗಿರಬೇಕು. ವಯಸ್ಸು 18 ರಿಂದ 60 ವರ್ಷಗಳ ನಡುವೆ ಇರಬೇಕು. ಅರ್ಜಿ ಹಾಕಿದರೂ ಹಣ ಯಾಕೆ ಬರ್ತಾ ಇಲ್ಲ? ಈ-ಕೆವೈಸಿ ಪೂರ್ಣಗೊಳಿಸದಿದ್ದರೆ ಹಣ ಜಮೆಯಾಗುವುದಿಲ್ಲ. 2019 ನಂತರ ಕೃಷಿ ಭೂಮಿ ನಿಮ್ಮ ಹೆಸರಿಗೆ ರಿಜಿಸ್ಟರ್ ಆಗಿದರೆ ಹಣ ಸಿಗುವುದಿಲ್ಲ. ಭೂಮಿ ತಂದೆ ಹೆಸರಿನಲ್ಲಿ ಇದ್ದು ನಂತರ ಮಕ್ಕಳಿಗೆ ವರ್ಗಾವಣೆಗೊಂಡಿದ್ದರೆ ಅರ್ಜಿ ತಿರಸ್ಕೃತವಾಗಬಹುದು. ಅರ್ಜಿ ಹಾಕಲು ಬೇಕಾಗುವ ದಾಖಲೆಗಳು: ಆಧಾರ ಕಾರ್ಡ್, RTC ಭೂಮಿಯ ದಾಖಲೆ, ration card, bank passbook, mobile number, Aadhaar link ಅಗತ್ಯ. ಈ ವಿಡಿಯೋ ನಿಮಗೆ ಉಪಯುಕ್ತ ಎಂದು ಅನಿಸಿದರೆ ಲೈಕ್, ಕಾಮೆಂಟ್ ಮಾಡಿ ಮತ್ತು Shrinivasa consultancy YouTube channel subscribe ಮಾಡಿ.
Shrinivasa Consultancy. One place for all government solutions.
ಈಗ ನಮ್ಮ ಸೇವೆ ಆನ್ಲೈನ್ನಲ್ಲಿ ಲಭ್ಯವಿದೆ. ಸಹಾಯ ಬೇಕಾದರೆ ತಕ್ಷಣ ಕರೆ ಮಾಡಿ.